ಬಗ್ಗೆ ಆಗಿರ್ಬೋದು, ಮುಂದೆ ಯಾವ ತರ ಇರ್ತೀರಾ ಅಂತ?
ಸಿ, ನಾನು ಚಾರ್ಲಿ ಸೈನ್ ಮಾಡಿದಾಗ್ಲೂ, ಎಕ್ಸಾಕ್ಟ್ಲಿ, ಚಾರ್ಲಿ ಸೈನ್ ಮಾಡಿದಾಗ ಮತ್ತೆ ಲಕ್ಕಿ ಮ್ಯಾನ್ ಕೂಡ ಹಿಟ್ ಆದಾಗ ನಂಗೆ ಒಂದೇ ಒಂದು ಅನ್ಸುತ್ತೆ ಏನು ಅಂದರೆ, ಈಗ ಅಭಿಮಾನಿಗಳು ನಮ್ಮನ್ನ ನಂಬಿದ್ದಾರೆ, ಅವ್ರನ್ನ ನಂಬಿಕೆ ನಾವು ನೆಕ್ಸ್ಟ್ ಪ್ರಾಜೆಕ್ಟ್ ಕೂಡ ಮಾಡಬೇಕು, ಅವರ ನಂಬಿಕೆಗೆ ಯಾವತ್ತೂ ದ್ರೋಹ ಆಗಬಾರ್ದು ಅಂತಾನೆ.
ಜವಾಬ್ದಾರಿ ಇದೆ ಇದು.
ಸೊ ನನ್ನ ಆಯ್ಕೆಗಳು ಯಾವತ್ತೂ ಕೂಡ ಲಿಮಿಟೆಡ್ ಆಗಿ ಇತ್ತು. ಮುಂಚೆನೂ ತುಂಬ ಟೈಮ್ ತಗೊಂತಿದ್ದೆ ಸೆಲೆಕ್ಟ್ ಮಾಡೋದಕ್ಕೆ. ಬಟ್ ಇವಾಗ ನನಗೆ ಅನಿಸ್ತಾ ಇದೆ, ನಂಗೆ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇದೆ, ಅವ್ರಿಗೆ ಅವ್ರನ್ನ ಎಂಟರ್ಟೈನ್ ಮಾಡ್ತಾ ಇರೋದೇ ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ. ಸೊ ಆದಷ್ಟು ನನ್ನ ಕಡೆಯಿಂದ ಸಿನಿಮಾಸ್ ನಾನು ಸೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಸಲ ಕಮ್ಮಿ ಪ್ರಾಜೆಕ್ಟ್ಸ್ ಎಲ್ಲ ಇನ್ನೂ ಜಾಸ್ತಿ ಮಾಡಿಬಿಟ್ಟು ಪ್ರತಿ ವರ್ಷ ಒಂದು ಮೂರ್ನಾಲ್ಕು ಮೂವಿ ಆದರೂ ರಿಲೀಸ್ ಆಗಬೇಕು ನನ್ನ ಅನ್ನೋ ರೀತಿ ನಾನು ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡ್ತೀನಿ. ಬಟ್ ಅವ್ರಿಗೆ ಖುಷಿ ಆಗಬೇಕು, ಆ ಥರ ಪ್ರಾಜೆಕ್ಟ್ಸ್ ಇರಬೇಕು. ಆ್ಯಂಡ್ I'm very thankful. ಅಣ್ಣ ಆ್ಯಕ್ಚುಲಿ ಎಲ್ಲ ಜೊತೆ ಕಾಂಟ್ಯಾಕ್ಟ್ ಇದ್ದು, ಅಂದರೆ ಲಿಟ್ರಲಿ ಮೈಸೂರಿಂದ ಶೃಂಗೇರಿಗೆ ಹೋಗ್ತಿರ್ಬೇಕಿದ್ರೆ, ಇನ್ನೊಂದು ವಿಷಯ ಗೊತ್ತಾ, ನಾನೇ ಡ್ರೈವ್ ಮಾಡ್ಕೊಂಡು ಹೋಗಿದ್ದೆ. ನನಗೆ ಲಾಂಗ್ ಡ್ರೈವ್ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಅಣ್ಣ ಅದಕ್ಕೆ ಕೂತ್ಕೊಂಡು ಲಾಂಗ್ ಡ್ರೈವ್ ಹೊರಟಿರೋದು. ಶೃಂಗೇರಿಗೆ ಹೋಗಿ, ಶೃಂಗೇರಿಯಿಂದ ಮೈಸೂರು ಹೋಗಿ, ಮೈಸೂರಿಂದ ಬೆಂಗಳೂರಿಗೆ ಬಂದಿರೋದು. ತುಂಬ ಖುಷಿ ಇದೆ. ಆ ಇಡೀ ಜರ್ನಿನಲ್ಲಿ ಇವನ್ ಫುಲ್ ಕಾಲಲ್ಲಿದ್ದ ಆ್ಯಂಡ್ ಎಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದಾನೆ. ವಿಷಯ ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಲೈಕ್ ಸೀಕ್ರೆಟ್ ಆಗಿ ಮಾಡ್ತಾ ಇದ್ದಾರೆ, ಒಂದು ಮಿಷನ್ ಟೈಪು. ನಂಗೆ ಸಡನ್ ಆಗಿ ಲೈವ್ ಹೋಗು, ಇವಾಗ ಬರ್ತಿದ್ದೀನಿ ಎರಡುವರೆಗೆ ಅಂತ ಹೇಳು ಅಂತ ಹೇಳಿದ್ರು. ಇದೆಲ್ಲ ನಂಗೆ ದೊಡ್ಡ surprise and I'm really excited ಇವಾಗ ಮುಂದೆ ಏನಾಗುತ್ತೆ ಅಂತ.
ನಾವು ಒಂದು ವಿಷಯ ಕೇಳ್ಪಟ್ವಿ ದಟ್ ಶೃಂಗೇರಿ ಸ್ಕೂಲ್ಗೆ ನೀವು ಆ, ನಿಮ್ಮ ಬಿಗ್ ಬಾಸ್ ಹಣವನ್ನ ಒಂದು ಕಂಪ್ಯೂಟರ್ ಕೊಡ್ಸೋದ್ರ ಮೂಲಕ ದಾನ ಮಾಡಿದೀರಾ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಹೇಳಿ, ತುಂಬಾ ಖುಷಿ ಕೊಡುವಂಥದ್ದು ಇದು sangeetha sringeri ಅಭಿಮಾನಿಗಳಿಗೆ.
ಎಸ್,
ಸೊ ಏನಂತ ಹೇಳ್ತೀರಾ ಇದ್ರ ಬಗ್ಗೆ?
ಆ್ಯಕ್ಚುಲಿ ಮುಂಚೆನೇ ನಂಗೆ ಮಾಡಬೇಕು ಅಂತ ಇತ್ತು. ಬಟ್ ಯಾವತ್ತೂ ಕೂಡ ಲೈಕ್ ವಿನ್ನಿಂಗ್ ಅಮೌಂಟ್ ರೀತಿ ಒಂದು ಯಾವುದೋ ಅಮೌಂಟ್ ಬಂದಿರಲಿಲ್ಲ ನನಗೆ, ಆಲ್ಮೋಸ್ಟ್ ಆಗ್ಬಿಡ್ತಿತ್ತೇನೋ. ಸೊ ಇವಾಗ ಒಂದು ಅಮೌಂಟ್ ಬಂದಿದ್ದಕ್ಕೆ ನನ್ನ first dedication towards government school, because ಆದಷ್ಟು ಗೌರ್ಮೆಂಟ್ ಸ್ಕೂಲು ಕ್ಲೋಸ್ ಆಗ್ತಾ ಇದ್ದಾವೆ, ಜಾಸ್ತಿ ಜನ ಮಕ್ಕಳು ಸೇರ್ಕೊಳ್ತಾ ಇಲ್ಲ. ಆ್ಯಂಡ್ ವಿದ್ಯೆ ಚೆನ್ನಾಗಿದೆ, ಅಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ ಆಲ್ಮೋಸ್ಟ್. ಬಟ್ ಕೆಲವು ಸಲ ಏನಾದರೂ ಒಂದು ಆಗದೆ ಇದ್ದಾಗ ನಾವು ನಮ್ಮ ಕಡೆಯಿಂದ ಒಂದು ಎಫರ್ಟ್ ಹಾಕ್ಬೋದು. ಅಲ್ಲಿ ಫೆಸಿಲಿಟೀಸ್ ಇನ್ನೂ ಚೆನ್ನಾಗಿದ್ದಾಗ ಇನ್ನಷ್ಟು ಮಕ್ಕಳು ಖಂಡಿತವಾಗ್ಲೂ ಬಂದು ಜಾಯ್ನ್ ಆಗೇ ಆಗ್ತಾರೆ. ಅದರಲ್ಲೂ ಇದು ಬಾಲಕಿಯರ ಸ್ಕೂಲು, ಗರ್ಲ್ಸ್ ಸ್ಕೂಲ್ ಇದು. ಸೊ ಅಲ್ಲಿ ಸುಮಾರಷ್ಟು ಜನ ಹೆಣ್ಮಕ್ಳು ನೋಡಿ ನಂಗೆ ತುಂಬಾ ಖುಷಿ ಆಯ್ತು ಕೂಡ. ಅಲ್ಲಿ ಹೋದಾಗ, ಅಲ್ಲಿ ಮಾತಾಡಿದಾಗ ಅವ್ರ ಜೊತೆ ಎಲ್ಲ ಸಿಕ್ಕಾಪಟ್ಟೆ ಪ್ರೋತ್ಸಾಹ ಕಾಣಿಸ್ತಾ ಇತ್ತು. ಒಂದು ಎಪ್ಪತ್ಮೂರು ಜನ ಮಕ್ಕಳಿದ್ರು ಅಲ್ಲಿ, ಹುಡುಗಿರು. ಅವರಲ್ಲಿ ಇರೋವಂಥ ಒಂದು ಸ್ಪಿರಿಟ್ ನೋಡಿ ನಂಗೆ ಇನ್ನಷ್ಟು ಸ್ಕೂಲಿಗೆ ಇದು ಮಾಡಬೇಕು ಅಂತ ಅನಿಸ್ತು. ಇದೇ ರೀತಿ ಸುಮಾರಷ್ಟು ಜನ ಅವ್ರವ್ರ ಕಡೆಯಿಂದ ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋದ್ರೆ ನಮ್ಮ ಗೌರ್ಮೆಂಟ್ ಸ್ಕೂಲು ಉಳಿತವೆ ಆ್ಯಂಡ್ ತುಂಬಾ ಒಳ್ಳೇದಾಗುತ್ತೆ ನಮ್ಮ ರಾಜ್ಯಕ್ಕೆ.